ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 61ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಆಂಜನೇಯನು ಸಮುದ್ರವನ್ನು ಲಂಘಿಸಿ ಸೀತೆಯನ್ನು ಕಂಡುಬಂದು ಅಲ್ಲಿನ ರಾವಣರನ್ನು ಸಾಕಷ್ಟು ಮರ್ದಿಸಿ ಬಂದವನಾಗಿ ತನ್ನ ಎಲ್ಲ ಗೆಳೆಯರೊಂದಿಗೆ ಆ ವಿಚಾರವನ್ನು ಹಂಚಿಕೊಳ್ಳುತ್ತಾನೆ. ಆತನ ಉತ್ಸಾಹವನ್ನು ಕಂಡು ಅಂಗದನು ಕೂಡ ಅದಕ್ಕೆ ಪ್ರೋತ್ಸಾಹಿಸುತ್ತಾ, ಈಗಲೇ ನಾವೆಲ್ಲರೂ ಹೋಗಿ ಲಂಕೆಯ ಮೇಲೆ ವಿಜಯವನ್ನು ಸಾಧಿಸಿ ಸೀತೆಯನ್ನು ಬಿಡಿಸಿಕೊಂಡು ಬರೋಣವೆಂದು ಉತ್ಸಾಹದಿಂದ ಹೇಳುತ್ತಾನೆ. ಆದರೆ ಹಿರಿಯವನಾದ ಜಾಂಬವಂತನು, ಶ್ರೀರಾಮಚಂದ್ರನು ಹಾಗೂ ಸುಗ್ರೀವನು ನಮಗೆ ಆಜ್ಞೆ ಮಾಡಿರುವುದು ಕೇವಲ ಸೀತೆಯನ್ನು ಹಾಗೂ ರಾವಣನನ್ನು ನೋಡಿಕೊಂಡು ಬರುವುದಕ್ಕೆ, ಅವರಿರುವ ಜಾಗವನ್ನು ತಿಳಿದುಕೊಂಡು ಬರುವುದಕ್ಕೆ. ರಾವಣನನ್ನು ಸ್ವತಃ ತಾನೇ ಕೊಲ್ಲುವುದಾಗಿ ಶ್ರೀರಾಮಚಂದ್ರನು ಎಲ್ಲ ವಾನರರ ಮುಂದೆ ಪ್ರತಿಜ್ಞೆ ಮಾಡಿರುವನು. ಆತನ ಪ್ರತಿಜ್ಞೆಗೆ ಭಂಗ ಬರುವಂತಹ ಸಾಹಸವನ್ನು ನಾವು ಮಾಡುವುದು ಸರಿಯಲ್ಲ. ಆದ್ದರಿಂದ ಶ್ರೀರಾಮನಿಂದಲೇ ಮುಂದಿನ ಕಾರ್ಯವು ಏನೆಂಬುದು ಸುಗ್ರೀವನಿಂದಲೂ ಶ್ರೀರಾಮನಿಂದಲೂ ಆಜ್ಞಾಪಿಸಲ್ಪಡಲಿ ಎಂದು ಹೇಳಿ ಎಲ್ಲ ವಾನರರು ಈಗ ಕಿಷ್ಕಿಂಧೆಗೆ ಹಿಂದಿರುಗುವುದೇ ಯೋಗ್ಯವೆಂದು ಹೇಳುತ್ತಾನೆ. ಹಿರಿಯನಾದ ಆತನ ಮಾತನ್ನು ಮನ್ನಿಸಿ ಈಗ ಎಲ್ಲ ವಾನರರು ಕಿಷ್ಕಿಂಧೆಯ ಕಡೆಗೆ ಮುಖ ಮಾಡಿರುವರು. ತತೋ ಜಾಂಬವತೋ ವಾಕ್ಯಮಗೃಹ್ಣಂತ ವನೌಕಸಃ ಅಂಗದ ಪ್ರಮುಖ ವೀರ ಹನುಮಾಂಶ್ಚ ಮಹಾಕಪಿಃ. ಬಳಿಕ ಅಂಗದನೇ ಮೊದಲಾದ ಮಹಾಕಪಿವೀರರು ಮಹಾಕಪಿಯಾದ ಹನುಮಂತನು ಜಾಂಬವಂತನು ಹೇಳಿದ ಮಾತನ್ನು ಅಂಗೀಕರಿಸಿದರು. ಪ್ರೀತಿಮಂತಸ್ತತಃ ಸರ್ವೇ ವಾಯುಪುತ್ರ ಪುರಸ್ಸರಾಃ ಮಹೇಂದ್ರಾದ್ರಿಂ ಪರಿತ್ಯಜ್ಯ ಪಪ್ಲವಃ ಪ್ಲವಗರ್ಷಭಾಃ. ಅನಂತರ ಕಪಿಶ್ರೇಷ್ಠರೆಲ್ಲರೂ ಅತ್ಯಂತ ಸಂತೋಷದಿಂದ ವಾಯುಪುತ್ರನಾದ ಹನುಮಂತನನ್ನು ಮುಂದಿರಿಸಿಕೊಂಡು ಮಹೇಂದ್ರ ಪರ್ವತವನ್ನು ಬಿಟ್ಟು ಮೇಲಕ್ಕೆ ಹಾರಿದರು. ಮೇರುಮಂದರ ಸಂಕಾಶ ಮತ್ತ ಇವ ಮಹಾಗಜಾಃ ಖಾದಯಂತ ಇವಾಕಾಶಂ ಮಹಾಕಾಯ ಮಹಾಬಲಾಃ. ಮಹಾಕಾಯರಾದ ಮಹಾಬಲಿಷ್ಠರಾದ ಮೇರು ಮಂದರ ಪರ್ವತಗಳಂತೆ ಕಾಣುತ್ತಿದ್ದ ಮದಿಸಿದ ಸಲಗಗಳಂತಿದ್ದ ಕಪಿವೀರರು ಆಕಾಶವನ್ನೇ ಮುಚ್ಚಿಬಿಡುವರೋ ಎಂಬಂತೆ ಹಾರಿಕೊಂಡೇ ಹೋಗುತ್ತಿದ್ದರು. ಸಭಾಜ್ಯಮಾನಂ ಭೂತೈಸ್ತಮಾತ್ಮವಂತಂ ಮಹಾಬಲಂ ಹನುಮಂತಂ ಮಹಾವೇಗಂ ವಹಂತ ಇವ ದೃಷ್ಟಿಭಿಃ.
ಸಕಲ ಪ್ರಾಣಿಗಳಿಂದ ಗೌರವಿಸಲ್ಪಡುತ್ತಿರುವವನು, ಮಹಾಪ್ರಾಜ್ಞಶಾಲಿಯು, ತುಳ ಬಲ ಸಂಪನ್ನನು, ಶೀಘ್ರವಾಗಿ ಸಾಗುತ್ತಿದ್ದ ಆ ಹನುಮಂತನನ್ನು ಅವರೆಲ್ಲರೂ ದಿಟ್ಟಿಸಿ ನೋಡುತ್ತಾ ತಮ್ಮ ಕಣ್ಣುಗಳ ನೋಟದಿಂದಲೇ ಒಯ್ಯುತ್ತಿರುವರೋ ಎಂಬಂತೆ ಅವನ ಕುರಿತು ಆದರ ಭಾವದಿಂದ ಅವನನ್ನೇ ನೋಡುತ್ತಿದ್ದರು. ರಾಘವೇ ಚಾರ್ಥ ನಿವೃತ್ತಿಂ ಕರ್ತುಂಚ ಪರಮಯಶಃ ಸಮಾಧಾಯ ಸಮೃದ್ಧಾರ್ಥ ಕರ್ಮ ಸಿದ್ಧಿಭಿರುನ್ನತಾಃ ಪ್ರಿಯಾಖ್ಯಾನೋನ್ಮುಖಾಃ ಸರ್ವೇ ಸರ್ವೇ ಯುದ್ಧಾಭಿನಂದಿನಃ ಸರ್ವೇ ರಾಮ ಪ್ರತೀಕಾರೇ ನಿಶ್ಚಿತಾರ್ಥ ಮನಸ್ವಿನಃ. ಸೀತೆಯ ಜಾಡನ್ನು ತಿಳಿಯುವ ಕಾರ್ಯವು ಸಿದ್ಧಿಸುವುದರಿಂದ ದೊಡ್ಡ ಯಶಸ್ಸನ್ನು ಹೊಂದಿ ವಾನರರೆಲ್ಲರೂ ಕೃತಾರ್ಥರಾಗಿದ್ದರು. ಕಾರ್ಯ ಸಾಫಲ್ಯ ಲಾಭದಿಂದ ಅವರ ಮನಸ್ಸುಗಳು ಉತ್ಸಾಹಭರಿತವಾಗಿದ್ದವು. ಈ ಸಂತೋಷ ವಾರ್ತೆಯನ್ನು ಶ್ರೀರಾಮನಿಗೆ ಸುಗ್ರೀವನಿಗೆ ತಿಳಿಸಲು ನಾಮುಂದು ತಾಮುಂದು ಎಂದು ಸಾಗುತ್ತಿದ್ದಾರೆ. ರಾವಣನನ್ನು ಯುದ್ಧದಲ್ಲಿ ಕೊಲ್ಲಲು ಎಲ್ಲರೂ ಉತ್ಸಾಹಿಗಳಾಗಿದ್ದಾರೆ. ಸುಗ್ರೀವನನ್ನು ರಾಜನನ್ನಾಗಿಸಿದ ಶ್ರೀರಾಮನಿಗೆ ಪ್ರತ್ಯುಪಕಾರವನ್ನು ಮಾಡಲು ಒಂದೇ ಮನಸ್ಸಿನಿಂದ ಎಲ್ಲರೂ ಕಟಿಬದ್ಧರಾಗಿದ್ದರು. ಪ್ಲವಮಾನಾಖಮುತ್ಪತ್ಯ ತತಸ್ಥೇ ಕಾನನೌಕಸಃ ನಂದನೋಪಮಮಾಸೇದುರ್ಧ್ವನಂ ದ್ರುಮಲತಾಯುತಂ. ಆಗ ಆ ವಾನರರೆಲ್ಲರೂ ಆಕಾಶ ಮಾರ್ಗದಿಂದ ಮುಂದೆ ಸಾಗುತ್ತಿರುವಂತೆ ವೃಕ್ಷ ಲತೆಗಳಿಂದ ಸಮೃದ್ಧವಾದ ನಂದನವನದಂತೆ ಇದ್ದ ಮಧುವನವನ್ನು ಸೇರಿದರು. ಯತ್ತನ್ಮಧುವನಂ ನಾಮ ಸುಗ್ರೀವಸ್ಯಾಭಿರಕ್ಷಿತಂ ಅದೃಶ್ಯಂ ಸರ್ವಭೂತಾನಾಂ ಸರ್ವಭೂತಮನೋಹರಂ. ಆ ಮಧುವನವು ರಾಜನಾದ ಸುಗ್ರೀವನಿಗೆ ಸೇರಿದ್ದು ಅವನ ರಕ್ಷಣೆಯಲ್ಲಿಯೇ ಇತ್ತು. ಅದು ಎಲ್ಲ ಪ್ರಾಣಿಗಳಿಗೂ ಆಹ್ಲಾದಕರವಾಗಿತ್ತು. ಆದರೆ ಸುಗ್ರೀವನ ಭಯದಿಂದ ಯಾರೂ ಕೂಡ ಅದನ್ನು ಮುಟ್ಟುತ್ತಿರಲಿಲ್ಲ. ಯದ್ರಕ್ಷತಿ ಮಹಾವೀರ್ಯ ಸದಾ ದಧಿಮುಖ ಕಪಿಃ ಮಾತುಲಃ ಕಪಿ ಮುಖ್ಯಸ್ಯ ಸುಗ್ರೀವಸ್ಯ ಮಹಾತ್ಮನಃ. ದಧಿಮುಖನೆಂಬ ವಾನರನು ಮಹಾತ್ಮನಾದ ವಾನರ ಪ್ರಭು ಸುಗ್ರೀವನಿಗೆ ಸೋದರ ಮಾವನು. ಆ ಮಹಾವೀರನು ಆ ವನವನ್ನು ನಿರಂತರವಾಗಿ ರಕ್ಷಿಸುತ್ತಿದ್ದನು. ತೇ ತದ್ವನಮುಪಾಗಮ್ಯ ಬಭೂವುಃ ಪರಮೋತ್ಕಟಾಃ ವಾನರಾ ವಾನರೇಂದ್ರಸ್ಯ ಮನಃ ಕಾಂತತಮಂ ಮಹತ್. ವಾನರೇಂದ್ರನಾದ ಸುಗ್ರೀವನಿಗೆ ಮಾನಸೋಲ್ಲಾಸವನ್ನು ಕೊಡುವ ಆ ಮಹಾವನವನ್ನು ಸಮೀಪಿಸುತ್ತಿರುವಂತೆ ವಾನರರೆಲ್ಲರೂ ಮಧುಪಾನ ಮಾಡಲು ಉತ್ಸುಕರಾದರು. ತತಸ್ತೆ ವಾನರಾ ಹೃಷ್ಟಾ ದೃಷ್ಟಾ ದೃಷ್ಟ್ವಾ ಮಧುವನಂ ಮಹತ್ ಕುಮಾರಮಭ್ರಯ ಯಾಚಂತ ಮಧೂನಿ ಮಧುಪಿಂಗಲಾಃ. ಬಳಿಕ ಮಧುವಿನಂತೆ ಪಿಂಗಳವರ್ಣದವರಾಗಿದ್ದ ಆ ವಾನರರೆಲ್ಲರೂ ಮಧುವನ್ನು ನೋಡಿ ಪರಮ ಸಂತೋಷಭರಿತರಾಗಿ ಮಧುವನ್ನು ಕುಡಿಯಲಿಕ್ಕಾಗಿ ಅಂಗದನನ್ನು ಬೇಡಿಕೊಂಡರು. ತತಃ ಕುಮಾರಸ್ತಾನ್ ವೃದ್ಧಾನ್ ಜಾಂಬವತ್ ಪ್ರಮುಖಾನ್ ಕಪಿ ಅನುಮಾನ್ಯ ದದೌ ತೇಷಾಂ ನಿಸರ್ಗಂ ಮಧುಭಕ್ಷಣೆ. ಆಗ ಯುವರಾಜನಾದ ಅಂಗದನು ವೃದ್ಧರಾದ ಜಾಂಬವಂತರೇ ಮೊದಲಾದ ಪ್ರಮುಖ ಕಪಿವೀರರೊಂದಿಗೆ ಸಮಾಲೋಚಿಸಿ ಅವರಿಗೆ ಮಧುಪಾನಕ್ಕಾಗಿ ಅನುಮತಿಯನ್ನು ಕೊಟ್ಟನು. ತತಶ್ಚಾನುಮತಾಃ ಸರ್ವೇ ಸಂಪ್ರಹೃಷ್ಟೌ ವನೌಕಸಃ ಮುದಿತಾಃ ಪ್ರೇರಿತಾಶ್ಚಾಪಿ ಪ್ರಣೃತ್ಯಂತೋ ಭವಂಸ್ತತಃ. ಯುವರಾಜ ಕುಮಾರ ಅಂಗದನ ಅನುಮತಿಯನ್ನು ಪಡೆದ ಆ ಎಲ್ಲ ಕಪೀಶ್ವರರು ಮಧುಪಾನದಿಂದ ಅತ್ಯಂತ ಸಂತುಷ್ಟರಾಗಿ ಆನಂದೋತ್ಸಾಹದಿಂದ ಮತ್ತರಾಗಿ ನೃತ್ಯವಾಡತೊಡಗಿದರು. ಗಾಯಂತಿ ಕೇಚಿತ್ ಪ್ರಣಮಂತಿ ಕೇಚಿತ್ ನೃತ್ಯಂತಿ ಕೇಚಿತ್ ಪ್ರಹಸಂತಿ ಕೇಚಿತ್ ಪತಂತಿ ಕೇಚಿದ್ ವಿಚರಂತಿ ಕೇಚಿತ್ ಪ್ಲವಂತಿ ಕೇಚಿತ್ ಪ್ರಲಪಂತಿ ಕೇಚಿತ್. ಆ ವಾನರಲ್ಲಿ ಕೆಲವರು ಹಾಡುತ್ತಿದ್ದರು, ಕೆಲವರು ನೃತ್ಯವಾಡುತ್ತಿದ್ದರು, ಕೆಲವರು ಕಿಲಕಿಲನೆ ನಗುತ್ತಿದ್ದರು, ಕೆಲವರು ಕೈ ಮುಗಿಯುತ್ತಿದ್ದರು, ಕೆಲವರು ಮೇಲಿನಿಂದ ಕೆಳಕ್ಕೆ ಧುಮುಕುತ್ತಿದ್ದರು, ಕೆಲವರು ಅಲ್ಲಲ್ಲಿ ತಿರುಗಾಡುತ್ತಿದ್ದರು, ಕೆಲವರು ನೆಗೆಯುತ್ತಿದ್ದರು, ಕೆಲವರು ಮನಬಂದಂತೆಯೇ ಗಳಹುತ್ತಿದ್ದರು. ಪರಸ್ಪರಂ ಕೇಚಿದುಪಾಶ್ರಯಂತೆ ಪರಸ್ಪರಂ ಕೇಚಿದುಪಾಕ್ರಮಂತೆ ಪರಸ್ಪರಂ ಕೇಚಿದುಪಬ್ರವಂತೆ ಪರಸ್ಪರಂ ಕೇಚಿದುಪಾರಮಂತೆ. ಕೆಲವರು ಒಬ್ಬರನ್ನೊಬ್ಬರು ಆಶ್ರಯಿಸಿಕೊಂಡಿದ್ದರು, ಕೆಲವರು ಒಬ್ಬರನ್ನೊಬ್ಬರ ಬೆನ್ನ ಮೇಲೆ ನೆಗೆಯುತ್ತಿದ್ದರು, ಕೆಲವರು ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಿದ್ದರು, ಕೆಲವರು ಪರಸ್ಪರ ಆಟವಾಡುತ್ತಿದ್ದರು. ಧ್ರುಮಾಧುಮ ಧ್ರುಮಾಧುರಮಂ ಕೇಚಿದಭಿದ್ರವಂತಿ ಕ್ಷಿತೌ ನಗಾಗ್ರಾನ್ನಿಪತಂತಿ ಕೇಚಿತ್ ಮಹೀತಲಾತ್ ಕೇಚಿದುದೀರ್ಣ ವೇಗ ಮಹಾದ್ರುಮಾಗ್ರಾಣ್ಯಭಿಪಸಂಪತಂ ಚ. ಕೆಲವರು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಜಿಗಿಯುತ್ತಿದ್ದರು, ಕೆಲವರು ಮರಗಳ ತುದಿಯಿಂದ ಕೆಳಗೆ ಭೂಮಿಗೆ ಧುಮುಕುತ್ತಿದ್ದರು. ಮತ್ತೆ ಕೆಲವು ಕಪಿಗಳ ವೇಗಶಾಲಿಗಳಾದ ಕಪಿಗಳು ನೆಲದಿಂದ ನೇರವಾಗಿ ಮರದ ತುದಿಗೆ ಹಾರುತ್ತಿದ್ದರು. ಗಾಯಂತಮನ್ಯ ಪ್ರಹಸನ್ನುಪೈತಿ ಹಸಂತಮನ್ಯ ಪ್ರರುದನ್ನುಪೈತಿ ರುದಂತಮನ್ಯ ಪ್ರಣದನ್ನುಪೈತಿ ನದಂತಮನ್ಯ ಪ್ರಣದನ್ನುಪೈತಿ.
ಒಬ್ಬ ವಾನರನು ಗಾನ ಮಾಡುತ್ತಿದ್ದರೆ ಮತ್ತೊಬ್ಬ ವಾನರನು ಹಾಸ್ಯ ಮಾಡುತ್ತಾ ಅವನ ಬಳಿಗೆ ಹೋಗುತ್ತಿದ್ದನು. ಒಬ್ಬ ವಾನರನು ನಗುತ್ತಾ ಹೋಗುತ್ತಿದ್ದರೆ ಮತ್ತೊಬ್ಬ ವಾನರನು ಅವನ ಬಳಿಗೆ ಅಳುತ್ತಾ ಹೋಗುವನು. ಅಳುತ್ತಿರುವ ವಾನರನನ್ನು ಮತ್ತೊಬ್ಬನು ತಿವಿಯುತ್ತಿದ್ದನು. ಸಮಾಕುಲಂ ತತ್ಕಪಿ ಸೈನ್ಯಮಾಸೀನ್ಮಧುಪ್ರಪಾನೋತ್ಕಟಸತ್ವಚೇಷ್ಟಂ ನ ಚಾತ್ರ ಕಶ್ಚಿನ್ನ ಬಭೂವ ನ ಚಾತ್ರ ಕಶ್ಚಿನ್ನ ಬಭೂವ ತೃಪ್ತಃ. ಆ ವಾನರರೆಲ್ಲರೂ ಅತಿಯಾದ ಮಧುಪಾನ ಮಾಡಿದ್ದರಿಂದ ಅವರ ಮನಸ್ಸು ಚಂಚಲವಾಗಿತ್ತು. ಅವರ ವಿಕಾರವಾದ ಚೇಷ್ಟೆಗಳು ವನದ ಎಲ್ಲೆಡೆ ವ್ಯಾಪಿಸಿತು. ಅವರಲ್ಲಿ ಮಧುಪಾನದಿಂದ ಮತ್ತನಾಗದವನು ಒಬ್ಬನೂ ಉಳಿಯಲಿಲ್ಲ. ತೃಪ್ತಿ ಹೊಂದದವನು ಯಾರೂ ಇರಲಿಲ್ಲ. ತತೋ ವನಂ ತೈಃ ಪರಿಭಕ್ಷ್ಯಮಾಣಂ ದ್ರುಮಾಂಶ್ಚ ವಿಧ್ವಂಸಿತ ಪತ್ರ ಪುಷ್ಪಾನ್ ಸಮೀಕ್ಷ್ಯ ಕೋಪಾದಧಿವಕ್ತ್ರನಾಮ ನಿವಾರಯಾಮಾಸ ಕಪಿ ಕಪೀಂಸ್ತಾಂ. ಹೀಗೆ ಮಧುವನದಲ್ಲಿದ್ದ ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ ಮಧುವನ್ನು ಯಥೇಚ್ಛವಾಗಿ ಕುಡಿಯುತ್ತಾ ಮದದಿಂದ ಕೊಬ್ಬಿ ವೃಕ್ಷಗಳ ಎಲೆಗಳನ್ನು ಹೂವುಗಳನ್ನು ಕಿತ್ತು ಹಾಕುವುದನ್ನು ನೋಡಿದ ವನಪಾಲಕನಾದ ದಧಿಮುಖನು ಎಲ್ಲ ಕಪಿನಾಯಕರನ್ನು ಹೊರಗಟ್ಟಲು ಪ್ರಯತ್ನಿಸಿದನು. ಸತೈಃ ಪ್ರವೃದ್ಧೈಃ ಪರಿಭರ್ತ್ಸ್ಯಮಾನೋ ವನಸ್ಯ ಗೋಪ್ತಾ ಹರಿವೀರವೃದ್ಧಃ ಚಕಾರ ಭೂಯೋ ಮತಿಮುಗ್ರತೇಜ ವನಸ್ಯ ರಕ್ಷಾಂ ಪ್ರತಿವಾನರೇಭ್ಯಃ. ವಾನರ ವೀರರು ವೃದ್ಧನು ವನ ಸಂರಕ್ಷಕನೂ ಆದ ಆ ದಧಿಮುಖನ ಮಾತನ್ನು ಯಾರೂ ಲೆಕ್ಕಿಸದೆ ಅವರು ವಿಪರೀತವಾಗಿ ವರ್ತಿಸುತ್ತಾ ಅವನನ್ನೇ ಭಯಪಡಿಸತೊಡಗಿದರು. ಆದರೆ ಮಹಾಪರಾಕ್ರಮಿಯಾದ ದಧಿಮುಖನು ಅವರೆಲ್ಲರನ್ನೂ ಎದುರಿಸಿ ವನವನ್ನು ರಕ್ಷಿಸಲು ಪುನಃ ಪ್ರಯತ್ನಿಸಿದನು. ಉವಾಚ ಕಾಂಶ್ಚಿತ್ ಪರುಷಾಣಿ ದೃಷ್ಟ ಮಸಕ್ತಮನ್ಯಾಂಶ್ಚ ತಲೈರ್ಜಘಾನ ಸಮೇತ್ಯ ಕೈಶ್ಚಿತ್ ಕಲಹಂ ಚಕಾರ ತಥೈವ ಸಾಮ್ನೋಪಜಗಾಮ ಕಾಂಶ್ಚಿತ್. ಕೆಲವರೊಡನೆ ಧಾರ್ಷ್ಟ್ಯದಿಂದ ಕಠೋರವಾಗಿಯೇ ಮಾತಾಡಿದನು. ಮತ್ತೆ ಕೆಲವರನ್ನು ಹಿಂದಿನ ಸಂಬಂಧವನ್ನು ಮರೆತು ಅಂಗೈಗಳಿಂದ ಚಚ್ಚಿದನು. ಕೆಲವರೊಡನೆ ಜಗಳ ಕಾದನು. ಕೆಲವರೊಡನೆ ಒಳ್ಳೆಯ ಮಾತುಗಳನ್ನಾಡಿದನು. ಸತೈರ್ಮದಾತ್ ಸಂಪರಿವಾರ್ಯ ವಾಕ್ಯೈರ್ಬಲಾಚ್ಚ ತೇನ ಪ್ರತಿವಾರ್ಯಮಾಣೈಃ ಪ್ರದರ್ಶಿತಸ್ತ್ಯಕ್ಷ್ಯ ಭಯೈಃ ಸಮೇತ್ಯ ಪ್ರಕೃಷ್ಯತೆ ಚಾಪ್ಯನವೇಕ್ಷ್ಯ ದೋಷಂ ನಖೈಸ್ತು ದಂತೋ ದಶನೈರ್ದಶಂತಃ ಫಲೈಶ್ಚ ಪಾದೈಶ್ಚ ಸಮಾಪಯಂತಃ ಮದಾತ್ ಕಪಿಂ ತಂ ಕಪಯಃ ಸಮಗ್ರಾ ಮಹಾವನಂ ನಿರ್ವಿಷಯಂ ಚ ಚಕ್ರುಃ.
ಆದರೆ ಮಧುಪಾನದಿಂದ ಮದಿಸಿದ್ದ ಅವರನ್ನು ಹೆಚ್ಚು ಕಾಲ ತಡೆಯಲು ಅವನಿಂದ ಸಾಧ್ಯವಾಗಲಿಲ್ಲ. ಅದರಲ್ಲಿಯೂ ಅಂಗದನೇ ಅನುಮತಿಯನ್ನಿತ್ತಿದ್ದ ಕಾರಣ ಅವರು ದಧಿಮುಖನ ಜೊತೆಗೆ ಜಗಳಕ್ಕೆ ನಿಂತರು. ತಾವು ಮಾಡುತ್ತಿರುವ ಅಪರಾಧಕ್ಕೆ ರಾಜದಂಡನೆಯಾಗುವುದನ್ನು ಅವರು ಮರೆತಿದ್ದರು. ಅವರೆಲ್ಲ ಸೇರಿ ದಧಿಮುಖನನ್ನು ಹಿಡಿದು ಅತ್ತಿತ್ತ ಎಳೆದಾಡತೊಡಗಿದರು. ಮದಿಸಿದ್ದ ವಾನರರಲ್ಲಿ ಕೆಲವರು ತೊಡೆಗಳ ಮಧ್ಯದಲ್ಲಿ ಸೇರಿಸಿಕೊಂಡು ಪರಚುತ್ತಿದ್ದರು. ಕೆಲವರು ಹಲ್ಲುಗಳಿಂದ ಅವನನ್ನು ಕಚ್ಚುತ್ತಿದ್ದರು. ಕೆಲವರು ಅಂಗೈಗಳಿಂದಲೂ ಕಾಲುಗಳಿಂದಲೂ ಪ್ರಹರಿಸುತ್ತಿದ್ದರು. ಹೀಗೆ ಅವರೆಲ್ಲರೂ ಆ ಮಧುವನವನ್ನು ಧ್ವಂಸ ಮಾಡಿಬಿಟ್ಟರು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಏಕಷಷ್ಟಿತಮಃ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 61ನೆಯ ಸರ್ಗವು ಮುಗಿಯಿತು. ಅತ್ಯಂತ ದುಷ್ಕರವಾದ ಮಹತ್ತರವಾದಂತಹ ಸೀತಾನ್ವೇಷಣೆಯ ಕಾರ್ಯದಲ್ಲಿ ಯಶಸ್ವಿಯಾಗಿ ಮುಗಿಸಿಕೊಂಡು ಸೀತೆಯನ್ನು, ಆಕೆಯನ್ನು ಕದ್ದುಕೊಂಡು ಹೋಗಿದ್ದಂತಹ ರಾವಣನನ್ನು ನೋಡಿಕೊಂಡು ಬಂದಿರುವುದಷ್ಟೇ ಅಲ್ಲ, ಆ ಲಂಕೆಯ ಬಲಾಬಲಗಳನ್ನು ಹನುಮಂತನು ತಿಳಿದು ಬಂದಿರುವಾಗ ಅದರ ಶ್ರೇಯಸ್ಸು ಇಡೀ ತಂಡಕ್ಕೆ ಹೋಗುತ್ತದೆ. ಆದ್ದರಿಂದ ಆ ಇಡೀ ಸೈನ್ಯವು ಯಥೇಚ್ಛವಾಗಿ ಮಧುವನ್ನು ಭಕ್ಷಿಸಿ ಮದೋನ್ಮತ್ತರಾಗಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.